ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 24. ಬಾಗ್ಲನ್ನ ಹಾಕ್ಕೊಂಡ ಅದಿತಿ ತನ್ನ ಹೃದಯ ಬಡಿತವನ್ನು ತಹಬದಿಗೆ ತರುವ ಪ್ರಯತ್ನ ಮಾಡ್ತಾಯಿದ್ಲು. ಯಪ್ಪ, ಈ ಸರ್ ಹತ್ರ ನಾನು ಎಷ್ಟೇ ಗಟ್ಟಿಯಾಗಿ ನಿರ್ಧಾರ ಮಾಡಿದ್ರೂ ಇವರಿಂದ ದೂರ ಉಳಿಯೋದು ಕಷ್ಟನೇ ಆಗ್ತಾಯಿದೆ. ನಾನು ಇವರ ಕೆಲಸಗಳನ್ನೆಲ್ಲ ಮಾಡ್ತೀನಿ ಅಂತ ಒಪ್ಕೊಂಡ್ಮೇಲೆ ಇವರು ಈ ರೀತಿ ಯಾಕೆ ನನ್ನ ಹತ್ರ ನಡ್ಕೋತಾ ಇದ್ದಾರೆ? ಅಥವಾ ತಾಳಿ ಕಟ್ಟಿದ್ದೀನಿ ಅನ್ನೋ ಅಧಿಕಾರದಿಂದ ಈ ರೀತಿ ನಡ್ಕೋತಾ ಇದ್ದಾರಾ? ಇದನ್ನೆಲ್ಲ ನಾನು ಪ್ರಶ್ನೆ ಮಾಡಿದ್ರೆ, ಹೇಗಿದ್ರೂ ಒಂದು ವರ್ಷದ ನಂತರ ನೀನು ನನ್ನಿಂದ ದೂರ ಆಗ್ತೀಯ ಅಲ್ವಾ, ಆಗ ಇದನ್ನೆಲ್ಲ ನೆನಪಿನ ಬುತ್ತಿಯಲ್ಲಿಟ್ಕೊಳ್ಳೋಣ ಅಂತ ಬೇರೆ ಹೇಳಿದ್ದಾರೆ ಅಂತ ತನಗೆ ತಾನೇ ಸಮಾಧಾನ ಮಾಡಿಕೊಂಡೋಳು. ಮುಂದೆ ಆದಂತೆ ಆಗಲಿ, ಆದರೆ ನನ್ನತನವನ್ನು ನಾನು ಎಲ್ಲಿಯೂ ಬಿಟ್ಕೊಡಬಾರ್ದು ಅಂತ ನಿರ್ಧರಿಸಿದ್ಲು. ಆದರೆ ಅವಳ ಈ ನಿರ್ಧಾರ ಎಂದಿಗೂ ಗಟ್ಟಿಯಾಗೇ ಇರುತ್ತೆ ಅನ್ನೋದು ವಸಿಷ್ಠನಿಗೆ ತಿಳಿದಿರಲಿಲ್ಲ. ಅವಳು ಹೋದ ನಂತರ ತನ್ನ ಎದೆ ಮೇಲೆ ಕೈ ಇಟ್ಕೊಂಡಿದ್ದ ವಸಿಷ್ಠ, ಈ ಹುಡುಗಿ ನನಗೆ ಹುಚ್ಚು ಹಿಡಿಸಿಬಿಡ್ತಾಳೆ ಅಂತ ಅಂದ್ಕೊಂಡ. ಆದರೆ ಮನಸ್ಸಲ್ಲಿ ಅವಳಿಗೆ ಪ್ರೀತಿಯಿಂದ ಹೆಂಡತಿಯ ಸ್ಥಾನ ಕೊಟ್ಟಿದ್ದೀನ ಅಥವಾ ಇಲ್ವಾ ಅಂತ ಸ್ವತಃ ಅವನಿಗೂ ತಿಳಿದಿಲ್ವೋ ಏನೋ. ಆಕರ್ಷಣೆಗೆ ಒಳಗಾಗಿ ಅವಳ ಜೊತೆ ಈ ರೀತಿ ನಡ್ಕೋತಾ ಇದ್ದೀನಾ ಅಥವಾ ತಾಳಿ ಕಟ್ಟಿದ್ದೀನಿ ಅನ್ನೋ ಅಧಿಕಾರದಿಂದ ಹೆಂಡತಿ ಜೊತೆಗೆ ಹೀಗೆಲ್ಲ ಇರ್ಬೋದು ಅಂತ ಅಂದ್ಕೊಂಡ. ಸ್ವತಃ ಅವನ ನಡವಳಿಕೆ ಅವನಿಗೆ ತಿಳಿಯದಾಗಿತ್ತು. ಈ ಒಂದು ನಡವಳಿಕೆ ಅವನಿಗೆ ಮುಂದೊಂದು ದಿನ ಮುಳ್ಳಾಗ್ಬೋದು ಅಂತ ಅವನು ಕೂಡ ಯೋಚಿಸಿರಲಿಲ್ಲ. ಮಾರನೇ ದಿನ ಎಂದಿನಂತೆ ಸ್ನಾನ ಮುಗಿಸಿ ಬಂದ ಅದಿತಿ ಎಲ್ಲ ಕೆಲಸಗಳನ್ನು ಮಾಡುತ್ತಾ ಉಳಿದ್ಲು. ನಂತರ ಗಜಲಕ್ಷ್ಮಿ ಅವರಿಗೆ ಒಂದು ಕಪ್ ಕಾಫಿ, ವಸಿಷ್ಠನಿಗೆ ಒಂದು ಕಪ್ ಗ್ರೀನ್ ಟೀ ತಗೊಂಡು ಹೋದ್ಲು. ಗಜಲಕ್ಷ್ಮಿ ಅವರಿಗೆ ಕಾಫಿಯನ್ನು ಕೊಟ್ಟು ಗುಡ್ ಮಾರ್ನಿಂಗ್ ಮೇಡಮ್ ಅಂತ ವಿಶ್ ಮಾಡಿ ಗ್ರೀನ್ ಟೀಯನ್ನು ಕೊಡೋಕೆ ವಸಿಷ್ಠನ ರೂಮಿಗೆ ಹೋದ್ಲು. ಅವನು ಆ ದಿನ ಅವಳು ಕೊಟ್ಟ ಗ್ರೀನ್ ಟೀಯನ್ನು ಪಡೆದು ಕುಡಿದೋನು ಹೆಚ್ಚು ತರಲೆ ಮಾಡದೆ ಅವನ ಪಾಡಿಗವನು ಜಿಮ್ ರೂಮಿಗೆ ಹೊರಟ. ಹೋಗುವಾಗ, Aditi, if you don't mind, ನನ್ನ ಬಟ್ಟೆನ ಸ್ವಲ್ಪ ಮಂಚದ ಮೇಲೆ ಜೋಡಿಸಿ ಇಟ್ಬಿಡು ಅಂತ ಹೇಳ್ದ. ಸರಿ ಸರ್ ಆಯಿತು ಅಂತ ಅವನು ಹೇಳಿದ ಮಾತಿಗೆ ತಲೆ ಆಡಿಸ್ದೋಳು ಮೊದಲೇ ಐರನ್ ಮಾಡಿಟ್ಟಿದ್ದ ಒಂದು ಜೊತೆ ಬಟ್ಟೆಯನ್ನು ಹಾಸಿಗೆ ಮೇಲೆ ಇಟ್ಟು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ವಾಚ್, ಪರ್ಸ್, ಅವನ ಲ್ಯಾಪ್ಟಾಪ್ ಬ್ಯಾಗ್ ಎಲ್ಲವನ್ನ ಜೋಡಿಸಿಟ್ಟು ಕೆಳಗಡೆ ತಿಂಡಿ ಮಾಡೋಕೆ ಅಂತ ಹೊರಟ್ಲು. ತಿಂಡಿಗೆ ಪಡ್ಡು ಮಾಡ್ತಾ ಇದ್ದಿದ್ದರಿಂದ ಹೆಚ್ಚಾಗಿ ಕೆಲಸ ಇರಲಿಲ್ಲ. ಸಣ್ಣ ಉರಿಯಲ್ಲಿ ಪಡ್ಡನ್ನು ಹದವಾಗಿ ಬೇಯಿಸಿ ಕಾಯಿ ಚಟ್ನಿಯನ್ನು ಮಾಡಿ ಅದಕ್ಕೆ ಒಗ್ಗರಣೆ ಹಾಕಿದ್ಲು. ಅದರ ಘಮ ಮನೆಯೆಲ್ಲ ಹರಡಿತ್ತು. ಸ್ನಾನ ಮಾಡಿ ಫ್ರೆಶಪ್ ಆಗಿ ಬಂದ ವಸಿಷ್ಠ ತಿಂಡಿಗೆ ಕೆಳಗಡೆ ಬಂದ. ಗಜಲಕ್ಷ್ಮಿ ಅವರು ಕೂಡ ತಿಂಡಿಗೆ ಬಂದಿದ್ರು. ಇಬ್ಬರಿಗೂ ತಿಂಡಿಯನ್ನು ಬಡಿಸಿದ್ಲು ಅದಿತಿ.
ಗಜಲಕ್ಷ್ಮಿ ಮತ್ತು ವಸಿಷ್ಠ ಇಬ್ಬರು ಮಾತಾಡ್ತಾ ಇದ್ರು. ದಾನು ಯಾವತ್ತು ಬರ್ತಾರೆ ಅಂತ ಕೇಳಿದ್ದಕ್ಕೆ, ಇವತ್ತು ಬರ್ಬೋದು ಅಮ್ಮ, ಫೋನ್ ಮಾಡಿದ್ರು ಅಂತ ಹೇಳ್ದ ವಸಿಷ್ಠ. ವಾರುಣಿ ಕ್ಯಾಂಪಿಂದ ಯಾವಾಗ ಬರ್ತಾಳೆ ಅಂತ ಕೇಳಿದ್ದಕ್ಕೆ, ಅವಳು ಕೂಡ ಇನ್ನೆರಡು ದಿನ ಬಿಟ್ಟು ಬರ್ಬೋದು ಅಂತ ಹೇಳಿದ್ಲು ಅಂತ ಹೇಳ್ದ ವಸಿಷ್ಠ. ಅದನ್ನು ಕೇಳಿಸ್ಕೊಂಡ ಅದಿತಿ, ಹಾಗಾದರೆ ಇವತ್ತು ದಾನು ಅಮ್ಮ ಬರ್ತಾರೆ ಅಂತ ಖುಷಿಯಾದ್ಲು. ಪಡ್ಡಿನ ಹಿಟ್ಟನ್ನು ಹಾಗೆ ಎತ್ತಿಟ್ಟಿದ್ಲು. ದಾನು ಅಮ್ಮ ಬಂದಾಗ ಅವರಿಗೂ ಬಿಸಿ ಬಿಸಿ ಪಡ್ಡನ್ನು ಮಾಡಿಕೊಟ್ರೆ ಆಯಿತು ಅಂತ. ತಿಂಡಿ ತಿಂದ ವಸಿಷ್ಠ ತನ್ನ ಅಮ್ಮನಿಗೆ ಹೇಳಿ ಕೆಲಸಕ್ಕೆ ಹೊರಟು ನಿಂತ. ಗಜಲಕ್ಷ್ಮಿ ಅವರು ಮಾತ್ರೆ ತಗೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತ ಅವರ ರೂಮಿಗೆ ಹೋಗಿ ಬಾಗ್ಲನ್ನು ಹಾಕ್ಕೊಂಡ್ರು. ಅವರಿಬ್ಬರು ತಿಂದು ಬಿಟ್ಟ ತಟ್ಟೆಯನ್ನು ಸಿಂಕಿಗೆ ಹಾಕಿ ತೊಳಿತಾ ಉಳಿದಿದ್ದ ಅದಿತಿಗೆ ಕಣ್ಣಿಂದ ನೀರು ಜಾರ್ತು. ದಾನು ಅಮ್ಮ ಇದ್ದಿದ್ರೆ ಅದಿತಿ ಮೊದಲು ತಿಂಡಿ ತಿನ್ನೋಣ, ನಂತರ ಉಳಿದ ಕೆಲಸಗಳನ್ನು ಮಾಡೋಣ ಅಂತ ಹೇಳ್ತಾ ಇದ್ರು. ಆದರೆ ಇವತ್ತು ಅವಳಿಗೆ ನೀನು ತಿಂಡಿ ತಿನ್ನು, ನಂತರ ಕೆಲಸ ಮಾಡು ಅಂತ ಹೇಳೋ ಒಂದು ಜೀವವು ನನ್ನ ಜೊತೆಗೆ ಇಲ್ಲ ಅಂತ ಅವಳ ಮನಸ್ಸು ರೋಧಿಸ್ತಾ ಇತ್ತು. ಕಣ್ಣಿಂದ ನೀರು ಜಾರಿ ಕೆನ್ನೆ ಸೋಕುವ ಮುನ್ನವೇ ಹಿಂದೆಯಿಂದ ಯಾರೋ ಬಂದು ಗಟ್ಟಿಯಾಗಿ ಅವಳನ್ನು ತಬ್ಬಿದಂತೆ ಆಯಿತು. ಇನ್ನೇನು ಕಿರುಚಬೇಕು ಅನ್ನೋ ಅಷ್ಟರಲ್ಲಿ, ನಾನೇ ಬಂಗಾರಿ ನಿನ್ನ ಗಂಡ ಅಂತ ಹೇಳ್ದ ವಸಿಷ್ಠ ಅವಳ ಕಿವಿಯ ಹತ್ರ ಬಾಗಿ. ಅವನ ಧ್ವನಿಗೆ ಸ್ವಲ್ಪ ಸುಧಾರಿಸ್ಕೊಂಡ ಅದಿತಿ ಸುತ್ತಮುತ್ತ ನೋಡುತ್ತಾ ತನ್ನ ಹೊಟ್ಟೆ ಸುತ್ತ ಕೈ ಹಾಕಿದ್ದನ್ನು ಬಿಡಿಸ್ಕೊಳ್ಳೋಕೆ ಮುಂದಾಗುತ್ತಾ, ಸರ್ ಇದೇನು ಮಾಡ್ತಾ ಇದ್ದೀರಾ? ಇದು ಅಡುಗೆ ಮನೆ, ಪ್ಲೀಸ್ ನನ್ನಿಂದ ದೂರ ನಿಂತ್ಕೊಳ್ಳಿ. ಗಜಲಕ್ಷ್ಮಿ ಮೇಡಮ್ ಬಂದರೆ ನಿಜವಾಗ್ಲೂ ನನ್ನ ಬಗ್ಗೆ ತಪ್ಪು ತಿಳ್ಕೋತಾರೆ, ದಯವಿಟ್ಟು ನನ್ನಿಂದ ದೂರ ಇರಿ ಅಂತ ಎಷ್ಟೇ ಹೇಳ್ತಾ ಇದ್ರೂ ಅವಳನ್ನು ಬಿಡೋಕೆ ರೆಡಿ ಇಲ್ಲ ಹುಡುಗ. ತನ್ನ ಅಮ್ಮ ಈಗ ಹೋಗಿ ಮಾತ್ರೆ ನುಂಗಿ ಮಲಗಿದ್ರೆ ಎದ್ದು ಬರೋದಿಲ್ಲ ಅಂತ ಅವನಿಗೆ ಮೊದಲೇ ತಿಳಿದಿತ್ತು. ಹಾಗಾಗಿ ಧೈರ್ಯ ಮಾಡಿ ಅಡುಗೆ ಮನೆಗೆ ಬಂದವನು ಅದಿತಿಯನ್ನು ಬಳಸಿ ನಿಂತಿದ್ದ. ಏನು ಮೇಡಮ್ಗೆ ಯಾಕೋ ಮೂಡ್ ಅಪ್ಸೆಟ್ ಆದ ಹಾಗಿದೆ, ಬೆಳಗ್ಗೆ ಮುತ್ಕೊಟ್ಟಿಲ್ಲ ಅಂತಾನಾ ಕೇಳ್ತಾ ವಸಿಷ್ಠ. ಅವನ ಮಾತಿಗೆ ಅವಳ ಕೆನ್ನೆಯೆಲ್ಲ ಕೆಂಪಾಗಿತ್ತು. ಹಾಗೆಲ್ಲ ಏನೂ ಇಲ್ಲ ಸರ್, ಪ್ಲೀಸ್ ಈಗಲಾದರೂ ನನ್ನನ್ನು ಬಿಡಿ. ಗ್ರಹಚಾರ ಕೆಟ್ಟರೆ ಹಗ್ಗ ಕೂಡ ಹಾವಾಗತ್ತೆ. ಹಾಗೆ ಈಗ ನನ್ನ ಗ್ರಹಚಾರ ಕೆಟ್ಟರೆ ಗಜಲಕ್ಷ್ಮಿ ಮೇಡಮ್ ಬಂದರೂ ಬರ್ಬೋದು ಅಂತ ಹೇಳ್ತಾ ಇದ್ದರೂ ಕೂಡ ಅವನು ಬಿಡಲೇ ಇಲ್ಲ ಭೂಪ. ಸರಿ ನಾನು ಬಿಡ್ತೀನಿ, ಆದರೆ ನೀನು ಮೊದಲು ತಿಂಡಿ ತಿನ್ನು ಅಂತ ಹೇಳ್ದ. ಅವನ ಮಾತಿಗೆ ಅವಳ ಮನಸ್ಸು ತುಂಬಿ ಬಂದಿತ್ತು. ಖುಷಿಗೆ ಮತ್ತೆ ಕಣ್ಣಲ್ಲಿ ನೀರು ಬಂತು. ಅವಳ ಕೆನ್ನೆ ಮೇಲೆ ಬಂದಿದ್ದ ನೀರನ್ನು ಒರೆಸ್ತೋನು, ನಾವಿಬ್ಬರು ತಿಂಡಿ ತಿಂತಾ ಇದ್ದಾಗ ನಿನಗೆ ಹೇಳೋದಕ್ಕೆ ನನ್ನಿಂದ ಆಗಲಿಲ್ಲ, ಅದಕ್ಕೆ ಈಗ ಬಂದು ಹೇಳ್ತಾ ಇದ್ದೀನಿ, ಮೊದಲು ತಿಂಡಿ ತಿನ್ನು, ಆಮೇಲೆ ಕೆಲಸವನ್ನು ಮಾಡ್ಕೊ ಅಂತ ಹೇಳ್ದ. ಅವಳ ಮನಸ್ಸಿನ ಮಾತನ್ನು ಓದಿದವನಂತೆ ಅವನೇ ಬಂದು ಹೇಳಿದ್ದು ಅವಳಿಗೆ ಸಂತೋಷ ಆಗಿತ್ತು.
ಸರಿ ಸರ್, ನಾನು ತಿಂಡಿ ತಿಂತೀನಿ, ಎರಡೇ ಎರಡು ಪಾತ್ರೆಗಳಿದೆ, ಅದನ್ನು ಬೆಳಗಿಟ್ಟು ತಿಂಡಿ ತಿಂತೀನಿ ಅಂತ ಹೇಳಿದ್ಲು. ಅವನು ತನ್ನತ್ತ ತಿರುಗಿಸ್ಕೊಂಡೋನು, ನಿನಗೆ ಒಂದ್ಸರ್ತಿ ಹೇಳಿದ್ರೆ ಅರ್ಥ ಆಗೋದಿಲ್ವಾ, ಮೊದಲು ತಿಂಡಿ ತಿನ್ನು ಅಂತ ಹೇಳ್ತಾ ಇದ್ದೀನಿ ತಾನೆ ಅಂತ ಜೋರು ಧ್ವನಿಯಲ್ಲಿ ಹೇಳ್ತಾ ಇದ್ದವನ ಮಾತಿಗೆ ಬೆಚ್ಚಿದೋಳು ಸ್ವಲ್ಪ ಧೈರ್ಯವನ್ನು ತಂದ್ಕೊಂಡು ಅವನ ಬಾಯಿ ಮೇಲೆ ತನ್ನ ಕೈ ಇರಿಸಿ ಸುತ್ತಮುತ್ತ ಭಯದಲ್ಲೇ ಕಣ್ಣಾಡ್ಸಿದ್ಲು. ಸರ್ ಪ್ಲೀಸ್ ನಿಧಾನವಾಗಿ ಮಾತಾಡಿ, ಈಗ ನಾನು ತಿಂಡಿ ತಿನ್ಬೇಕು ತಾನೆ, ಸರಿ ತಿಂತೀನಿ ಅಂತ ಹೇಳ್ದೋಳು ಸೀರೆ ಸೆರಗಲ್ಲಿ ತನ್ನ ಕೈಯನ್ನು ಒರೆಸ್ಕೊಂಡು ಹಾಟ್ ಬಾಕ್ಸ್ನಲ್ಲಿ ಹಾಕಿಟ್ಟಿದ್ದ ಪಡ್ಡನ್ನು ತಟ್ಟೆಗೆ ಹಾಕ್ಕೊಂಡು ಕೂತ್ಕೊಂಡ್ಲು. ಅವಳ ಬೆದರಿದ ಕಣ್ಣುಗಳನ್ನೇ ನೋಡ್ತಾ ಇದ್ದವನಿಗೆ ಮಜವೋ ಮಜ. ಈ ಹುಡುಗಿ ಎಷ್ಟು ಹೆದರ್ತಾಳೆ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಅವಳ ಹತ್ರ ಬಾಗಿ ಕುಕ್ಕುರುಗಾಯಿನಲ್ಲಿ ಕೂತೋನು ಅವಳ ಗಲ್ಲವನ್ನು ಎತ್ತಿ ಹಣೆಗೆ ಮುತ್ತನ್ನು ಕೊಟ್ಟು ಗುಡ್ ಗರ್ಲ್ ಅಂತ ಕೆನ್ನೆ ತಟ್ಟಿ ಬಾಯ್ ಅಂತ ಹೇಳಿ ಹೊರಟ. ಅವಳು ಕೂಡ ನಗುಮುಖದಿಂದಲೇ ಬಾಯ್ ಸರ್ ಅಂತ ಹೇಳಿ ವಸಿಷ್ಠನನ್ನು ಕಳಿಸಿದ್ಲು. ತಿಂಡಿ ತಿಂದೋಳು ಮನೆಯ ಎಲ್ಲ ಕೆಲಸಗಳನ್ನು ಮುಗಿಸಿ ದಾನು ಅವರಿಗೋಸ್ಕರನೇ ದಾರಿಯನ್ನು ಕಾಯ್ತಾ ಗಾರ್ಡನ್ನಲ್ಲಿ ಕೂತಿದ್ಲು ಅದಿತಿ. ಸುಮಾರು 1 ಗಂಟೆ ಅಷ್ಟರಲ್ಲಿ ದಾನು ಅವರು ಬಂದರು. ಅವರು ಬಂದಿದ್ದೇ ಓಡ್ಹೋಗಿ ಗಟ್ಟಿಯಾಗಿ ತಪ್ಕೊಂಡ್ಲು ಅದಿತಿ. ಪುಟ್ಟ ಕರುವೊಂದು ತನ್ನ ಅಮ್ಮನನ್ನ ಹುಡುಕಿ ಬಂದಂತೆ ಆಗಿತ್ತು ಅವಳ ಪರಿಸ್ಥಿತಿ. ಯಾರ ಪ್ರೀತಿಯೂ ಕಾಣದೇ ಇದ್ದ ಹುಡುಗಿಗೆ ಅವರು ತಾಯಿಯ ಪ್ರೀತಿಯನ್ನು ಧಾರೆ ಎರೆದಿದ್ರು. ಹಾಗಾಗಿ ಅವಳಿಗೆ ದಾನು ಅವರನ್ನು ಬಿಟ್ಟಿರೋಕೆ ತುಂಬಾ ಕಷ್ಟ ಆಗಿತ್ತು. ದಾನು ಅವರಿಗೆ ಫೋನ್ ಮಾಡಿ ಮಾತಾಡ್ಸೋಣ ಅಂತಂದರೆ ಅವಳ ಬಳಿ ಮೊಬೈಲ್ ಇರಲಿಲ್ಲ. ವಸಿಷ್ಠನ ಹತ್ರ ಕೇಳೋಷ್ಟು ಧೈರ್ಯ ಕೂಡ ಇರಲಿಲ್ಲ. ಹಾಗಾಗಿ ದಾನು ಅವರು ಬರೋವರೆಗೂ ಮನಸ್ಸನ್ನು ಗಟ್ಟಿಯಾಗಿ ಹಿಡಿದು ಅವರ ದಾರಿಯನ್ನೇ ಕಾಯ್ತಾ ಇದ್ಲು. ಕಡೆಗೂ 3 ದಿನದ ನಂತರ ಅವರು ಬಂದಿದ್ರು. ಯಾಕೆ ಮುದ್ದಮ್ಮ ಅಳೋದು? ನಾನು ಸಾವಿಗಲ್ವಾ ಹೋಗಿದ್ದು, ಬೇರೆ ಶುಭ ಕಾರ್ಯಕ್ಕಾಗಿದ್ದರೆ ನಿನ್ನನ್ನು ಹೇಗಾದರೂ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೆ ಅಂತ ಹೇಳುತ್ತಾ ಪುಟ್ಟ ಮಗುವಿನಂತೆ ಅದಿತಿ ಮುಖವನ್ನು ಸವರುತ್ತಾ ಅವಳ ಕಣ್ಣೀರನ್ನು ಒರೆಸಿದ್ರು ದಾನು. ಇನ್ನು ಎಲ್ಲಿಗೂ ಹೋಗಲ್ಲ ಮಗಳೇ, ನನ್ನ ಗಂಡನ ಸಂಬಂಧಿಕರ ಋಣವೂ ಮುಗೀತು, ಇನ್ನು ನಾನು ಸತ್ತಾಗ ಈ ಮನೆಯವರಷ್ಟೇ ನನ್ನ ಪಾಲಿಗೆ ಅಂತ ಹೇಳ್ತಾ ಇದ್ದಾಗ ಅವರ ಬಾಯಿಯ ಮೇಲೆ ಕೈ ಇಟ್ಟೋಳು, ಆ ಥರ ಎಲ್ಲ ಮಾತಾಡಬೇಡಿಯಮ್ಮ, ನೀವು ಇನ್ನೂ ನನ್ನನ್ನು ಬಿಟ್ಟು ಹೋಗಲೇಬೇಡಿ ದಯವಿಟ್ಟು ಅಂತ ಹೇಳಿ ಮತ್ತೊಮ್ಮೆ ಗಟ್ಟಿಯಾಗಿ ತಪ್ಕೊಂಡ್ಳು. ಆಯಿತು ಕಂದ, ಹೋಗಲ್ಲ, ಈಗ ಒಳಗಡೆ ಹೋಗೋಣ ಬಾ ಅಂತ ಕರ್ಕೊಂಡು ಹೋದರು ದಾನು. ಅದಿತಿ ದಾನು ಅವರ ಕೈಯನ್ನು ಹಿಡಿದು ಕರ್ಕೊಂಡು ಹೋದ್ಲು.
ಅಮ್ಮ, ನೀವು ಬೇಗ ಫ್ರೆಶ್ ಅಪ್ ಆಗಿ ಬನ್ನಿ, ನಾನು ಬಿಸಿ ಬಿಸಿಯಾಗಿ ಪಡ್ಡು ಮಾಡ್ತೀನಿ ಅಂತ ಹೇಳಿದ್ಲು. ಅವರು ಕೂಡ ಬೆಳಗ್ಗೆ ಕಾಫಿ ಕುಡಿದು ಹೊರಟಿದ್ರಿಂದ ಮಧ್ಯದಲ್ಲಿ ಜರ್ನಿ ಮಾಡ್ತಾ ಇದ್ದಾಗ ತಿಂಡಿ ತಿಂದಿದ್ರೆ ವಾಂತಿಯಾಗತ್ತೆ ಅಂತ ಭಯದಿಂದ ಏನನ್ನೂ ತಿಂದಿರಲಿಲ್ಲ. ಅದಿತಿ ಹೇಳಿದ್ದಕ್ಕೆ ಸರಿ ಆಯ್ತಮ್ಮ ಅಂತ ಹೇಳ್ದೋರು ಅವರ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದರು. ಅಷ್ಟರಲ್ಲಿ ಬಿಸಿ ಬಿಸಿಯಾದ ಪಡ್ಡು ತಂದು ಅವರ ಮುಂದೆ ಕೊಟ್ಲು. ಅವರು ಖುಷಿಯಾಗಿ ತಿನ್ನುತ್ತಾ ಅವಳಿಗೂ ತುತ್ತಿಟ್ರು. ತನ್ನ ಅಮ್ಮನ ಪ್ರೀತಿಯನ್ನು ಕಳ್ಕೊಂಡೋಳಿಗೆ ಈಗ ತಾಯಿಯ ಪ್ರೀತಿ ಸಿಕ್ಕಿತ್ತು. ಇನ್ನು ವಸಿಷ್ಠ ಹೆಂಡತಿಯಾಗಿ ಅವಳನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಒಪ್ಕೊಂಡು ಹೆಂಡತಿಯ ಪ್ರೀತಿಯನ್ನು ಕೊಟ್ಟರೆ ಅವಳ ಜೀವನ ಸುಖಮಯವಾಗಿರುತ್ತೆ. ಆದರೆ ಮುಂದೆ ನಡೆಯೋದನ್ನು ಬಲ್ಲವರು ಯಾರು? ವಿಧಿಯೇ ನಿರ್ಧಾರ ಮಾಡಬೇಕು. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟ ಆಗಿದರೆ ಇಲ್ಲಿ ಕಾಣ್ತಾ ಇರೋ QR ಕೋಡ್ಗೆ ಸ್ಕ್ಯಾನ್ ಮಾಡಿ 2 ರೂಪಾಯಿ ಡೊನೇಟ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ, ನಮ್ಮನ್ನು ಬೆಳೆಸಿ, ನಮ್ಮ ಸಮಯಕ್ಕೂ ನಿಮ್ಮ ಅಮೂಲ್ಯವಾದ ಬೆಲೆಯನ್ನು ನೀಡಿ. ಧನ್ಯವಾದಗಳು.